ಬೇಡಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು.
ಸಹಕಾರಿ ಟಿವಿಯ ಎಲ್ಲ ವೀಕ್ಷಕರಿಗೆ ಶರಣು ಶರಣಾರ್ಥಿಗಳು. ಸಹಕಾರಿ ಟಿವಿಯಲ್ಲಿ ಪ್ರಸಾರವಾಗುವ ಮಾನವ ಕುಲಕ್ಕೆ ಸಂದೇಶ ನೀಡುವ ಬಸವಾದಿ ಶರಣರ ಸಂಸ್ಕೃತಿಯನ್ನು ಬಿಂಬಿಸುವ ಸುಂದರ ಕಾರ್ಯಕ್ರಮ ಅಮೃತವಾಣಿಯಲ್ಲಿ ಬಸವಾದಿ ಶರಣರ ವಚನಗಳ ವಿಶ್ಲೇಷಣೆಯ ಕಾರ್ಯಕ್ರಮ. ನಾನು ವಿಜಯಕುಮಾರ್ ಕಮ್ಮಾರ್, ಬೆಳಗಾವಿ ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ಹಿರೇನಂದಿಹಳ್ಳಿ ಗ್ರಾಮದವನು. ಪ್ರಸ್ತುತ ತುಮಕೂರಿನಲ್ಲಿ ವಾಸವಾಗಿದ್ದೇನೆ. ಇವತ್ತು ವ್ಯೋಮಮೂರ್ತಿ ಅಲ್ಲಮ ಪ್ರಭುಗಳ ಒಂದು ವಚನವನ್ನ ವಿಶ್ಲೇಷಣೆಯನ್ನ ಮಾಡೋಣ. ಕಾಣಬಾರದ ಗುರು ಕಣ್ಗೆ ಗೋಚರವಾದಡೆ, ಹೇಳಲಿಲ್ಲದ ಭಿನ್ನಪ, ಮುಟ್ಟಲಿಲ್ಲದ ಹಸ್ತಮಸ್ತಕ ಸಂಯೋಗ, ಕೂಸಲಿಲ್ಲದ ವಿಭೂತಿಯ ಪಟ್ಟ, ಕೇಳಲಿಲ್ಲದ ಕರಣಮಂತ್ರ, ತುಂಬಿ ತುಳುಕದ ಕಲಶಾಭಿಷೇಕ, ಆಗಮವಿಲ್ಲದ ದೀಕ್ಷೆ, ಪೂಜೆಗೆ ಬಾರದ ಲಿಂಗ, ಸಂಘವಿಲ್ಲದ ಸಂಬಂಧ, ಸ್ವಯವಪ್ಪ ಅನುಗ್ರಹ, ಆನುಗೊಂಬಂತೆ ಮಾಡ ಗುಹೇಶ್ವರ ಅಂತ ಈ ಒಂದು ವಚನ. ಪಂಚಾಚಾರ, ಅಷ್ಟಾವರಣ ಮತ್ತು ಷಟಸ್ಥಲಗಳನ್ನು ಒಳಗೊಂಡಂತೆ ಅಂತರಂಗ ಬ ಮತ್ತು ಬಹಿರಂಗದ ಆತ್ಮನಿರೀಕ್ಷಣೆಯನ್ನು ಮಾಡಿಕೊಳ್ಳುವ ವ್ಯೋಮಮೂರ್ತಿ ಅಥವಾ ಮಿಸ್ಟಿಕ್ ಮೆಸಯ್ಯ ಅಲ್ಲಮಪ್ರಭುಗಳ ಈ ವಚನ ತನ್ನ ಗಂಭೀರತೆ ಮತ್ತು ಸಾಹಿತ್ಯದಲ್ಲಿನ ಆಧ್ಯಾತ್ಮಿಕ ನಿಲುವನ್ನ ನಿರೂಪಣೆ ಮಾಡ್ತದೆ. ಅಲ್ಲಮಪ್ರಭುಗಳು ಈ ವಚನದಲ್ಲಿ ಕಾಣಬಾರದ ಗುರು ಕಣ್ಗೆ ಗೋಚರವಾದಡೆ ಅಂತ ಅಷ್ಟಾವರಣದ ಗುರುತತ್ವವನ್ನ ಪ್ರಪ್ರಥಮ ಸಾಲಿನಲ್ಲಿಯೇ ಪ್ರಸ್ತಾವನೆಯನ್ನ ಮಾಡ್ತಾರೆ. ಗುರು ಅದು ವ್ಯಕ್ತಿ ಅಥವಾ ಸ್ಥಾಯಿ ಭಾವವಲ್ಲ, ಅದು ಸಂಚಾರಿ ಚೇತನ ಅಥವಾ ಅರಿವಿನ ಪ್ರಜ್ಞೆ. ಗುರು ಎನ್ನುವ ತತ್ವ ಲಿಂಗಾಂಗ ಸಾಮರಸ್ಯದ ಪ್ರಪ್ರಥಮ ಹಂತನೆ ಅಂತ ನಮಗೆ ಕಂಡು ಬರ್ತದೆ. ಈ ಹಿನ್ನೆಲೆಯಲ್ಲಿ ಕಾಣಬಾರದ ಗುರು ಕಣ್ಣಿಗೆ ಗೋಚರವಾದಡೆ ಅಂತ ಪ್ರಾರಂಭ ಮಾಡುವ ಅಂತರಂಗದ ಅರಿವೆಂಬ ಗುರು ನಮ್ಮ ಕಣ್ಣಿಗೆ ಕಾಣುವುದಾದರೆ ಅದು ಸಾಕಾರ ರೂಪದಲ್ಲಿ ಅಲ್ಲ, ಅದು ನಿರಾಕಾರ ಸ್ವರೂಪದಲ್ಲಿ ಇರುವಂತಹ ಒಂದು ತತ್ವ. ಮುಂದುವರೆದು ಅಲ್ಲಮಪ್ರಭುಗಳು ಹೇಳ್ತಾರೆ, ಹೇಳಲಿಲ್ಲದ ಭಿನ್ನಪ, ಮುಟ್ಟಲಿಲ್ಲದ ಹಸ್ತಮಸ್ತಕ ಸಂಯೋಗ ಅನ್ನುವ ಅಗೋಚರ ಸತ್ಯವನ್ನ ಇಲ್ಲಿ ನಿರೂಪಣೆ ಮಾಡ್ತಾರೆ. ಅಂತರಂಗದ ಅರಿವು ಆದರೆ ವಿನಂತಿಸಿಕೊಳ್ಳುವ ಅವಶ್ಯಕತೆ ಇಲ್ಲ ಮತ್ತು ಸಾಕಾರ ರೂಪದಲ್ಲಿ ಬಂದು ಕಣ್ಣಿಗೆ ಗೋಚರಿಸಿ ಕೈತಲೆಯನ್ನು ಮುಟ್ಟಿ ಹೇಳುವ ಅಥವಾ ತಿಳಿಸುವ ಅವಶ್ಯಕತೆ ಇರೋದಿಲ್ಲ ಅಂತ ಇಲ್ಲಿ ನಿರೂಪಣೆ ಮಾಡ್ತಾರೆ.
ಅಂತರಂಗದ ಶುದ್ಧತೆಯ ಕುರುಹಿನ ಬಾಹ್ಯ ಸ್ವರೂಪವೇ ಇದು ವಿಭೂತಿ. ವಿಭೂತಿ ಅಂದ್ರೆ ತೇಜಸ್ಸು, ದೈವಿ ಗುಣಗಳನ್ನ ಹೆಚ್ಚಿಸಿ ಅರಿಷಡ್ವರ್ಗ ಅರಿಷಡ್ವರ್ಗಗಳನ್ನು ಗೆದ್ದ ಸಂಕೇತವೇ ವಿಭೂತಿ ಅಂತ ಅನಿಸ್ಕೊಳ್ತದೆ. ವಿಭೂತಿ ಅನ್ನೋದು ಇದು ಬರೀ ತೋರಿಕೆಯ ಲಕ್ಷಣವಲ್ಲ ಎಂಬುದು ಕೂಸಲಿಲ್ಲದ ವಿಭೂತಿಯ ಪಟ್ಟ ಅಂತ ಅಲ್ಲಮಪ್ರಭುಗಳು ಇಲ್ಲಿ ತಿಳಿಸ್ಕೊಡ್ತಾರೆ. ಚನ್ನಬಸವಣ್ಣನವರ ಆ ಹಲವಾರು ವಚನಗಳಲ್ಲಿ ಕೂಡ ಈ ತತ್ವದ ಸ್ಪಷ್ಟ ಧ್ವನಿ ಆಗಿದೆ. ತುಂಬಿ ತುಳುಕದ ಕಲಶಾಭಿಷೇಕ, ಆಗಮವಿಲ್ಲದ ದೀಕ್ಷೆ, ಪೂಜೆಗೆ ಬಾರದ ಲಿಂಗ, ಸಂಘವಿಲ್ಲದ ಸಂಬಂಧ, ಈ ಸಾಲುಗಳಲ್ಲಿ ನಾವು ಪಾದೋದಕ ಮತ್ತು ಪ್ರಸಾದಗಳ ನಿರೂಪಣೆಯನ್ನ ಇಲ್ಲಿ ಕಾಣ್ತೇವೆ. ಅಷ್ಟಾವರಣದಲ್ಲಿ ಈ ಪಾದೋದಕ ಮತ್ತು ಪ್ರಸಾದಗಳ ನಿರೂಪಣೆಯನ್ನು ನಾವು ಕಾಣ್ತೇವೆ. ಅಷ್ಟಾವರಣದಲ್ಲಿ ಪಾದೋದಕವು ಕೂಡ ಒಂದು ಅತ್ಯಂತ ಅಮೂಲ್ಯವಾದ ಮತ್ತು ಅನುಪಮ ತತ್ವ. ನಿರಾಕಾರ ಶಿವನ ಆನಂದದಾಯಕ ಸ್ವಭಾವ ಪಾದ ಅಂತ ಅನ್ನೋದು ಕೂಡ ಮತ್ತು ಆನಂದದಾಯಕ ಜ್ಞಾನವನ್ನ ಉದಕ ಅಂತ ಹೇಳ್ತೇವೆ. ಇವೆರಡರ ಸಂಗಮವೇ ಪಾದೋದಕ. ಗುರು ಲಿಂಗ ಜಂಗಮದ ಮೂಲಕ ಬಂದ ಆಶೀರ್ವಾದದ ಅನುಗ್ರಹ ಅಥವಾ ಅಂತರಂಗದ ಅರಿವು ಉಂಟಾದಾಗ ಆಗುವಂತ ಅನುಭೂತಿಯ ಫಲವೇ ಪ್ರಸಾದ. ಇಂತಹ ಪ್ರಸಾದದ ಅನುಗ್ರಹ ಆಗಬೇಕಾದ್ರೆ ಭಕ್ತನ ಮೈಯೆಲ್ಲ ಕಣ್ಣಾಗಿ ನೋಡುವ ನೋಟ, ಮೈಯೆಲ್ಲ ಕಿವಿಯಾಗಿ ಕೇಳುವ ಮಾತುಗಳು, ಮೈಯೆಲ್ಲ ರಸನೇಂದ್ರಿಯಗಳಾಗಿ ಮಾಡುವ ಪ್ರಸಾದಗಳೆಲ್ಲವೂ ನಿರಾಕಾರ ಲಿಂಗಮುಖಿಯಾಗಿ ಗುರುಲಿಂಗ ಜಂಗಮಕ್ಕೆ ತಲುಪುವಂತೆ ಇರಬೇಕು. ಅವನಿಗೆ ಸಲ್ಲಿಸುವ ಎಲ್ಲ ಕ್ರಿಯೆಗಳಿಗೆ ಕೃತಜ್ಞನಾಗಿರಬೇಕು. ಅಂದರೆ ಶುದ್ಧ ಪ್ರಸಾದವೆಂದರೆ ಮನಸ್ಸು ಶುದ್ಧವಾಗಿರ್ಬೇಕು ಮತ್ತು ಶಾಂತತೆಯಿಂದ ಕೂಡಿರಬೇಕು. ಆವಾಗಲೇ ಅಂತರಂಗ ಮತ್ತು ಬಹಿರಂಗದ ಶುದ್ಧಿಯಿಂದ ಮನಸ್ಸು ಮತ್ತು ಆತ್ಮ ಶುದ್ಧ ಆಗ್ತದೆ. ಎಲ್ಲ ಮನಸ್ಸಿನ ಕೊಳೆ ಹೋದಾಗ ಪ್ರಸಾದ ಸಿಗುವುದು ಎಂದು ಇದು ಪ್ರಸಾದದ ನಿಜವಾದ ಅರ್ಥ ಮತ್ತು ಮಹತ್ವ. ಪರಮ ಪವಿತ್ರವಾಗಿ ನಿರಾಕಾರ ಬ್ರಹ್ಮ ಸ್ವರೂಪದ ಬೆಳಕಾಗಿ ಹುಟ್ಟಿದುದು ಪಾದೋದಕ. ತನುವಿನಲ್ಲಿ ಪರಿಪೂರ್ಣವಾಗಿ ಪ್ರವೇಶವಾಗುವುದೇ ಈ ಪಾದೋದಕ. ಪುಣ್ಯ ಪಾದಕಮಲದಲ್ಲಿ ಹುಟ್ಟಿರುವುದೇ ಪಾದೋದಕ. ಪವಿತ್ರ ಶಟಸ್ಥಲಗಳಲ್ಲಿ ಪ್ರತ್ಯಕ್ಷ ಆಗುವುದೇ ಪಾದೋದಕ. ಅಂದ್ರೆ ಮಸ್ತಿಷ್ಕದಲ್ಲಿ ಹುಟ್ಟುವ ತನುವಿನೊಳಗೆ ತುಂಬಿ ಪಾದದವರೆಗೂ ಪವಿತ್ರವಾಗಿ ಹರಿಯುವ ಜ್ಞಾನಗಂಗೆಯೇ ಪಾದೋದಕ. ಪಾ ಅಂದ್ರೆ ಅಂತರಂಗದ ಅರಿವಿನ ಜ್ಞಾನ, ದೋ ಅಂದ್ರೆ ಎಲ್ಲ ಕಲ್ಮಶಗಳನ್ನು ಕಳೆಯುವ, ದ ಅಂದ್ರೆ ಜನನ ಮರಣಾದಿ ಸೂತಕಗಳನ್ನ ಕಳೆಯುವ, ಕ ಅಂದ್ರೆ ಎಲ್ಲ ಕರ್ಮಾದಿಗಳಿಂದ ಮುಕ್ತಗೊಳಿಸುವ ಒಂದು ಸಾಧನ. ಹಾಗಾಗಿ ಪಾದೋದಕವೆಂದರೆ ನಮ್ಮಲ್ಲಿರುವ ಅಜ್ಞಾನವನ್ನ ಹೊಡೆದೋಡಿಸುವ ಎಲ್ಲ ಕಲ್ಮಶಗಳ ಕಲ್ಮಶಗಳನ್ನು ನಿರ್ಮೂಲನಗೊಳಿಸುವ, ಎಲ್ಲ ಸೂತಕಗಳಿಂದ ಮುಕ್ತಗೊಳಿಸಿ ಜ್ಞಾನ ಪ್ರಕಾಶವನ್ನ ನೀಡುವಲ್ಲಿ ಸಹಕಾರವನ್ನು ನೀಡ್ತವೆ. ಇಂಥ ಪಾದೋದಕವನ್ನ ಕಂಡ ಭಕ್ತರನ್ನು ಆ ಕಂಡು ತೃಪ್ತಿಯಾಗಿ ನಮಸ್ಕರಿಸುವೆನು. ಅಲ್ಲಮ ಪ್ರಭುಗಳ ಈ ವಚನದಲ್ಲಿ ಆನಂದದ ಅನುಭೂತಿಯನ್ನು ತುಂಬಿದ ಕೊಡಕ್ಕೆ ಇವರು ಹೋಲಿಸ್ತಾರೆ. ಆನಂದದ ಅನುಭೂತಿಯಿಂದ ತುಂಬಿದ ಕಾಯ ಅಹಂಕಾರದಿಂದ ತುಳುಕಲು ಸಾಧ್ಯವೇ ಇಲ್ಲ ಅನ್ನೋದನ್ನ ಇಲ್ಲಿ ಅಲ್ಲಮ ಪ್ರಭುಗಳು ನಿರೂಪಣೆ ಮಾಡ್ತಾರೆ. ಇಂಥ ಪ್ರಸಾದ ಮತ್ತು ಪಾದೋದಕಗಳಿಂದ ತುಂಬಿದ ಕಲಶವೆಂಬ ಕಾಯಿಯು ಮಾಯೆ ಮತ್ತು ಅಹಂಕಾರದಿಂದ ತುಳುಕುವುದಿಲ್ಲ. ತನ್ನನ್ನು ತಾನು ಅರಿತವನಿಗೆ ಇನ್ಯಾವ ದೀಕ್ಷೆ, ಇನ್ಯಾವ ಪೂಜೆ ಮತ್ತು ಇನ್ಯಾವ ಸಂಘವೆಂದು ಅಲ್ಲಮ ಪ್ರಭುಗಳು ಈ ವಚನದಲ್ಲಿ ನಿರೂಪಣೆ ಮಾಡ್ತಾರೆ. ಇಂಥ ಅರಿತ ಮನಸ್ಸಿಗೆ ಗುಹೇಶ್ವರನೆಂಬ ನಿರಾಕಾರ ಶಿವನ ಅನುಭವ ಮತ್ತು ಅನುಭಾವಗಳು ತನಗೆ ಗೊತ್ತಿಲ್ಲದಂತೆ ಆಗ್ತವೆ ಎನ್ನುವುದು ಈ ವಚನದ ಒಟ್ಟಾರೆ ಆಶಯ ಮತ್ತು ಸಾರಾಂಶ. ಇಂಥ ಅದ್ಭುತ ಅನುಪಮ ಅಲ್ಲಮ ಪ್ರಭುಗಳ ವಚನ ವಿಶ್ಲೇಷಣೆಗೆ ವಿರಾಮವನ್ನು ಹೇಳ್ತಾನೆ. ಶರಣು ಶರಣಾರ್ಥಿಗಳು.